ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತುಮಕೂರು ನಗರದ ಇಪ್ಪತ್ತೊಂಬತ್ತನೇ ವಾರ್ಡ್ನ ಮರಳೂರು ಜನತಾ ಕಾಲೋನಿಯ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ auto ನಿಲ್ದಾಣದ ಬಳಿ ಹಜರತ್ ಟಿಪ್ಪು ಸುಲ್ತಾನ್ ಶಾಹಿದ್ ಸೇವಾ ಸಮಿತಿ ಟ್ರಸ್ಟ್ ಹಾಗೂ ಎ ಪಿ ಜೆ ಅಬ್ದುಲ್ ಕಲಾಂ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ತುಮಕೂರು ನಗರದ ಮಾಜಿ ಶಾಸಕರಾದ ಡಾಕ್ಟರ್ ರಫೀಕ್ ಅಹಮದ್ ರವರು, ವಕ್ಫ್ ಬೋರ್ಡ್ನ ಮಾಜಿ ಅಧ್ಯಕ್ಷರಾದ ಇಕ್ಬಾಲ್ ಅಹಮದ್ ರವರು, ವಾಲ್ಮೀಕಿ ಸಂಘದ ಮತ್ತು ಆಟೋ ಚಾಲಕರ ಜಂಟಿ ಕ್ರಿಯಾ ಸಮಿತಿಯ ರಾಜ್ಯ ಅಧ್ಯಕ್ಷರಾದ ಪ್ರತಾಪ್ ಮದಕರಿರವರು, ಕರ್ನಾಟಕ ರಾಜ್ಯ ಸರ್ವ ಜನಾಂಗ ರಕ್ಷಣಾ ವೇದಿಕೆಯ ರಾಜ್ಯ ಅಧ್ಯಕ್ಷರಾದ ಬಾಬಾರವರು, ಕಾರ್ಯದರ್ಶಿಗಳಾದ ಸುಬ್ರಹ್ಮಣ್ಯರವರು, ಕಾರ್ಮಿಕ ಅಧಿಕಾರಿಗಳಾದಂತಹ ಶ್ರೀಮತಿ ರಕ್ಷಿತಾರವರು, ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ತೌಫಿಕ್ ಅಹಮದ್ ರವರು, ಸ್ಥಳೀಯ ಮುಖಂಡರುಗಳಾದ ಚಾಂದ್ ಪಾಷಾರವರು, ಜಾವೀದ್ ರವರು, ಬಾಷಾರವರು, ಫೈರೋಜ್ ರವರು ಮತ್ತಿತರ ಮುಖಂಡರುಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸಾಂಕೇತಿಕವಾಗಿ ಲೇಬರ್ ಕಾರ್ಡ್ಗಳನ್ನು ವಿತರಿಸಲಾಯಿತು ಹಾಗೂ ಆಟೋ ಚಾಲಕರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮವನ್ನು ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಅಲೈ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಅಬ್ದುಲ್ ಸತ್ತಾರ್ ಮೆಹಬೂಬ್ ಸಾಬ್ ರವರು ಆಯೋಜಿಸಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಸೈಯದ್ ಅಲ್ತಾಫ್ ರವರು ನೆರವೇರಿಸಿದರು. ಕಾರ್ಯಕ್ರಮವು ವಂದನಾರ್ಪಣೆಯೊಂದಿಗೆ ಮುಕ್ತಾಯವಾಯಿತು.
ನಮಸ್ಕಾರ. ಈ ದಿನ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ತುಂಬ ಅದ್ದೂರಿಯಿಂದ ಆಚರಿಸಿದ್ದೀವಿ. Doctor A P J Abdul Kalam auto ಸ್ಟ್ಯಾಂಡದಲ್ಲಿ ನಮ್ಮ ಟಿಪ್ಪು ಟ್ರಸ್ಟ್, ನಮ್ಮ ಅಬ್ದುಲ್ ಸತ್ತಾರ್ ಉರ್ಫ್ ಮಹಬೂಬ್ ಸಾಹೇಬರು ಇವ್ರ ನೇತೃತ್ವದಲ್ಲಿ ತುಂಬ ಅದ್ದೂರಿಯಿಂದ ಮಾಡಿದ್ದೀವಿ.
ಮೊದಲನೇದಾಗಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಈ ಕನ್ನಡ ನಾಡಿನ ಜನತೆಗೆ. ಆ, ಇವತ್ತಿನ ದಿವಸ ಎಪ್ಪತ್ತನೇ ವರ್ಷದ ರಾಜ್ಯೋತ್ಸವ ಇಲ್ಲಿ ನಮ್ಮ ಮರಳೂರು ದಿಣ್ಣೆ ಆಟೋ ನಿಲ್ದಾಣದಲ್ಲಿ ಅದ್ಧೂರಿಯಾಗಿ ಆಚರಿಸಿದ್ದೀವಿ. ಇದಕ್ಕೆ ರಾಜ್ಯೋತ್ಸವಕ್ಕೆ ಮುಖ್ಯವಾಗಿ ನಮ್ಮ ಮಹಬೂಬ್ ಸಾತ್ ಸತ್ತಾರ್ ಸಾಬ್ರವರು ತುಂಬ ಕಷ್ಟಪಟ್ಬಿಟ್ಟು ಉತ್ಸವವನ್ನು ಆಚರಿಸೋಕ್ಕೆ ತುಂಬ ಕಷ್ಟಪಟ್ಬಿಟ್ಟು ಕೆಲಸ ಮಾಡಿದ್ರು. ಚೆನ್ನಾಗಾಯಿತು ರಾಜ್ಯೋತ್ಸವ. ಮತ್ತು ಇತರೆ ಮುಖಂಡರುಗಳಾದ ನಮ್ಮ ಚಾಂದ್ ಪಾಷಾರವರು, ಚಾಂದು ಡಿ ಕೆರವರು, ಜಾವೀದ್ರವರು ಮತ್ತು ಮುಖ್ಯ ಅತಿಥಿಗಳು ಎಲ್ಲ ಬಂದಿದ್ದರು. ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತು.
ನಗರ ಇಪ್ಪತ್ತೊಂಬತ್ತನೇ ವಾರ್ಡು ಮರಳೂರು ದಿಣ್ಣೆಯ A P J Abdul Kalam auto ಚಾಲಕರು ಮತ್ತು ಮಾಲೀಕರ ಸಹಯೋಗದೊಂದಿಗೆ ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಅಲೈ ಸೇವಾ ಟ್ರಸ್ಟ್ ಸಹಯೋಗದೊಂದಿಗೆ ಇವತ್ತಿನ ದಿನ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಈ ಹಿಂದೆ ಕ್ಯಾಂಪ್ ಮಾಡಿ ಯಾರು ಲೇಬರ್ ಕಾರ್ಡ್ಗಳನ್ನು ಮಾಡಿಸಿದ್ರು ಅವರುಗಳಿಗೆ ಸಾಂಕೇತಿಕವಾಗಿ ಮೂರು ಜನಕ್ಕೆ ಲೇಬರ್ ಕಾರ್ಡ್ಗಳನ್ನು ಮುಖ್ಯ ಅತಿಥಿಗಳ ಕಡೆಯಿಂದ ವಿತರಿಸಲಾಯಿತು ಹಾಗೂ ಐದು ಜನ ಆಟೋ ಚಾಲಕರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ತೌಫೀಕ್ ಅಹಮದ್ರವರು, ಸ್ಥಳೀಯ ಮುಖಂಡರಾದಂತಹ ಬಾಷಾರವರು ಮತ್ತಿತರ ಮುಖಂಡರುಗಳು ಭಾಗವಹಿಸಿದರು. ಕಾರ್ಯಕ್ರಮ ಅಭೂತಪೂರ್ವವಾಗಿ ಯಶಸ್ವಿಯಾಗಿ ನೆರವೇರಿತು.